ಸೆಪ್ಟೆಂಬರ್ ಹದಿಮೂರು ಶನಿವಾರ ಮತ್ತು ಹದಿನಾಲ್ಕರ ಭಾನುವಾರ ಪ್ರವಾದಿ ಮೊಹಮ್ಮದ್ ಅವರ ಚೋಕಂಡಳ್ಳಿ ಕಂದೂರಿ ಕಾರ್ಯಕ್ರಮ ನಡೆಯಲಿದೆ ಎಂದು ಚೋಕಂಡಳ್ಳಿ ಈದ್ ಮಿಲಾದ್ ಸಂರಕ್ಷಣಾ ಸಮಿತಿಯ ಕಾರ್ಯದರ್ಶಿ ಸಿಎ ಸಿರಾಜುದ್ದೀನ್ ತಿಳಿಸಿದ್ದಾರೆ. ಚೋಕಂಡಳ್ಳಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚೋಕಂಡಳ್ಳಿಯ ಕಂದೂರಿ ಕಾರ್ಯಕ್ರಮಕ್ಕೆ ಹಲವು ದಶಕಗಳ ಇತಿಹಾಸವಿದೆ. ಕಂದೂರಿ ಕಾರ್ಯಕ್ರಮಕ್ಕೆ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಸೆಪ್ಟೆಂಬರ್ ಹದಿಮೂರರ ಶನಿವಾರ ಅಸರ್ ನಮಾಜ್ನ ಬಳಿಕ ಈದ್ ಮಿಲಾದ್ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಕೆಎಂ ರಫಿ ಅವರು ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಸಂಜೆ ಏಳು ಗಂಟೆಗೆ ನಡೆಯುವ ಕಾರ್ಯಕ್ರಮದ ಮುಖ್ಯ ಪ್ರಭಾಷಣವನ್ನು ರಫೀಕ್ ಸಹದಿ ದೇಲಂಪಾಡಿ ಮಾಡಲಿದ್ದು, ಪ್ರಾರ್ಥನೆಯಿಂದ ಸೈಯದ್ ಮಹದಿ ಅಹಮದ್ ತಂಗಳ್ ಅಂದ್ರೋತ್ ಲಕ್ಷದೀಪ ನೆರವೇರಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಈದ್ ಮಿಲಾದ್ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಕೆಎಂ ರಫಿ ವಹಿಸಲಿದ್ದಾರೆ. ಉದ್ಘಾಟನೆಯಿಂದ ಚೋಕಂಡಳ್ಳಿ ಜುಮ್ಮಾ ಮಸೀದಿ ಮುದರ್ರಿಸ್ ಮುಬಶಿರ್ ಅಹಸನಿ ಅಲ್ ಕಾಮಿಲ್ ಮಾಡಲಿದ್ದಾರೆಂದು ಸಿರಾಜುದ್ದೀನ್ ಅವರು ತಿಳಿಸಿದರು.
വർഷങ്ങളായി നൂറ് നൂറ്റി അൻപത് വർഷത്തോളമായി നമ്മുടെ ഈ മഹത്തായ ഈദ് മിലാദ് കന്തൂരി എന്നറിയപ്പെടുന്ന അതിമഹത്തായ ഈ നേർച്ച മജ്ലിസ് നമ്മുടെ മഹല്ല് ചോക്കൻഡള്ളി ഇവിടെ വെച്ചുകൊണ്ട് കഴിച്ചുകൊണ്ട് വരികയാണ്. ഇതിൽ എത്രയോ ആയിരക്കണക്കിന് ജാതി മതഭേദമില്ലാതെ എത്രയോ ആളുകൾ ഈ മഹത്തായ ഈ പരിപാടിയിലേക്ക് വരികയും അവരവരുടെ നീറുന്ന പ്രശ്നങ്ങൾ പറഞ്ഞ് ഇവിടെ നേർച്ചകളും സംഭാവനകളൊക്കെ ചെയ്ത് അതിൻ്റെ തിക്ത ഫലങ്ങൾ അനുഭവിച്ച് പോയ എത്രയോ മഹത്തായ ചരിത്രങ്ങൾ ഈ മഹത്തായ നമ്മുടെ ഈ കന്തൂരിയെ കുറിച്ച് പറയാനുണ്ട്. എത്രയോ ആളുകൾ അനുഭവിച്ച് ഇന്നും അനുഭവിച്ചു കൊണ്ടിരിക്കുന്നവരുണ്ട്. ഈ മഹത്തായ പരിപാടിയിലേക്ക് വർഷങ്ങളോളമായി ജാതി മതഭേദമില്ലാതെ ആളുകളൊക്കെ വന്ന് ഇവിടെ വന്ന് സഹകരിക്കുകയും സന്തോഷം പങ്കിടുകയും ചെയ്യുകയാണ്. ഈ വർഷവും അതിലുപരിയായി രണ്ട് ദിവസം ഈ മഹത്തായ പരിപാടി ഇൻഷാ അള്ളാഹ് ഈ വരുന്ന പതിമൂന്നാം തീയതിയും പതിനാലാം തീയതിയും നമ്മുടെ ഈ മഹത്തായ ഈ ചോക്കൻഡടിയിൽ വെച്ചുകൊണ്ട് ഈ പരിപാടി ആരംഭിക്കുന്നുണ്ട്. അതിലേക്ക് എല്ലാ ആളുകളെയും ഞങ്ങൾ ജാതി മതഭേദമില്ലാതെ ക്ഷണിക്കുന്നു.
ಪಿ ಎಸ್ ಸಿರಾಜುದ್ದೀನ್, ಈದ್ ಮಿಲಾದ್ ಸಂರಕ್ಷಣಾ ಸಮಿತಿ ಕಾರ್ಯದರ್ಶಿ. ನಲವತ್ತೊಂದು ಚೋಕಂಡಳ್ಳಿ ಈದ್ ಮಿಲಾದ್ ಸಂರಕ್ಷಣಾ ಸಮಿತಿ ವತಿಯಿಂದ ಶತಮಾನಗಳಿಂದ ವರ್ಷಂಪ್ರತಿ ಆಚರಿಸಿಕೊಂಡು ಬರುತ್ತಿರುವ ಈದ್ ಮಿಲಾದ್ ಕಂದೂರಿ ಕಾರ್ಯಕ್ರಮ ಇದೇ ಬರುವ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಹದಿಮೂರು ಹದಿನಾಲ್ಕು ಶನಿವಾರ ಮತ್ತು ಭಾನುವಾರ ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಸದರಿ ದಿವಸ ಅಸರ್ ನಮಾಜಿನ ಬಳಿಕ ಸಮಿತಿಯ ಅಧ್ಯಕ್ಷರಾದ ಕೆ ಎಂ ರಫೀರವರು ಧ್ವಜಾರೋಹಣದ ಮೂಲಕ ಚಾಲನೆ ನೀಡಲಿದ್ದು, ರಾತ್ರಿ ನಡೆಯುವ ಕಾರ್ಯಕ್ರಮದ ಪ್ರಾರ್ಥನೆಯನ್ನು ಸೈಯದ್ ಮೆಹದಿ ಅಹ್ಮದ್ ಆಂಧ್ರೋತ್ ಲಕ್ಷದ್ವೀಪ ಇವರು ನೆರವೇರಿಸಿದ್ದಾರೆ. ಅಧ್ಯಕ್ಷತೆಯನ್ನು ಈದ್ ಮಿಲಾದ್ ಸಂರಕ್ಷಣಾ ಸಮಿತಿ ಅಧ್ಯಕ್ಷರಾದಂಥ ಕೆ ಎಂ ರಫೀರವರು ವಹಿಸಲಿದ್ದು, ಉದ್ಘಾಟನೆಯನ್ನು ಮೊಯ್ದೀನ್ ಜುಮಾ ಮಸೀದಿಯ ಮುದರ್ರಿಸ್ ಮುಬಸ್ಸಿರ್ ಅಹ್ಸನಿ. ಭಾನುವಾರ ಬೆಳಿಗ್ಗೆ ಐದು ಗಂಟೆಗೆ ಸರಿಯಾಗಿ ಮೌಲೂದ್ ಪಾರಾಯಣ, ಎಂಟು ಗಂಟೆಗೆ ರಿಫಾಯಿ ರಾತಿಬ್ ಸಂಘದವರಿಂದ ಮನೆ ಮನೆ ಸಂದರ್ಶನ, ಹತ್ತು ಗಂಟೆಗೆ ಸರಿಯಾಗಿ ಈದ್ ಮಿಲಾದ್ ಸಂದೇಶ ಜಾಥಾ ನಡೆಯಲಿದ್ದು, ನಂತರ ಹನ್ನೆರಡು ಗಂಟೆಗೆ ಸರಿಯಾಗಿ ಸಾರ್ವಜನಿಕ ಸಮಾರಂಭ ನಡೆಯಲಿದೆ. ಇದರ ಅಧ್ಯಕ್ಷತೆಯನ್ನು ಸಮಿತಿ ಅಧ್ಯಕ್ಷರಾದಂತಹ ಕೆ ಎಂ ರವಿ ರಫೀರ್ ಅವರು ವಹಿಸಲಿದ್ದು, ಪ್ರಾರ್ಥನೆಯನ್ನು ಹಾಗೂ ಉದ್ಘಾಟನೆಯನ್ನು ಸೈಯದ್ ಮೆಹದಿ ತಂಗಳರವರು ನೆರವೇರಿಸಲಿದ್ದಾರೆ.
ಗೋಷ್ಠಿಯಲ್ಲಿ ಈದ್ ಮಿಲಾದ್ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಕೆಎಂ ರಫಿ, ಸಹ ಕಾರ್ಯದರ್ಶಿ ಕೆವೈ ನಾಸರ್ ಮತ್ತಿತರ ಸದಸ್ಯರು ಪಾಲ್ಗೊಂಡಿದ್ದರು.